Welcome back to my YouTube channel all in one Ashik. ಇಲ್ಲಿ ನಾವು ಸಿರ್ಸಿಯಲ್ಲಿ ದೇವಜ್ಯೋತಿ ಮಂಗಲಧಾಮ ಅಂತ ಒಂದು ಇಲ್ಲಿ ನಾವು ಸ್ಟೇ ಆಗಿದ್ದು ಇವತ್ತು. ದೇವಜ್ಯೋತಿ ಮಂಗಲಧಾಮ ಅಂತ ಹೆಸರು. ಹಾಗೆ ಈಗ ಇನ್ನು ಬಸ್ ಎಲ್ಲ ಹತ್ತಿದ್ರು ಬಸ್ಸಿಗೆ, ಈಗ ಇನ್ನು ಹೊರಡುದೆ, ಬಸ್ಸಿಗೆ ಹೊರಡುದೆ ಇನ್ನು. ಅಂದರೆ ಅಲ್ಲೀಗ ಡೈರೆಕ್ಟ್ ಮದುವೆ ಹಾಲಿಗೆ ಹೋಗುದು ನಾವೀಗ ಇನ್ನು. ಓಕೆ ಬಾಯ್, ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಹಾಯ್ ಫ್ರೆಂಡ್ಸ್, ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಸಿರ್ಸಿಯಿಂದ ಮನೆಗೆ ಹೋಗ್ತಾ ಇದ್ದೇವೆ. ಈಗ ಪೆಟ್ರೋಲ್ ಪಂಪಿಗೆ ನಿಲ್ಲಿಸಿದ್ದೇವೆ. ಅಲ್ಲಿ ಬಸ್ಸಲ್ಲಿ ಬಸ್ಸಿಗೆ ಫುಲ್ ಡೀಸೆಲ್ ಹಾಕ್ಲಿಕ್ಕೆ, ಇಲ್ಲಾಂದ್ರೆ ಬಾಕಿ ಆಗ್ಬೋದು, ಅದು ಬಸ್ ಬಾಕಿ ಆಗ್ಬೋದು ಡೀಸೆಲ್ ಹಾಕಿದ್ರೆ. ಹಾಗೆ ಎಲ್ಲರನ್ನು ಹತ್ತಿಸಿ ವಾಪಸ್ ನಮ್ಮ ಊರಿಗೆ ಪಯಣ. ಓಕೆ, ವಿಡಿಯೋ ಒಂದ ಈಗ ನೆಕ್ಸ್ಟ್ ಅಂದರೆ ಇನ್ನು ಯಾವಾಗಾದ್ರು ನಿಲ್ಲಿಸುವ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಓಕೆ ಬಾಯ್. ಇಲ್ಲಿ ಒಂದು ನಿಮಿಷ, ನಮ್ಮ ಬಸ್ಸಲ್ಲಿ ಒಮ್ಮೆ ಹೀಗೆ ವಿಡಿಯೋ ಮಾಡ್ತೇನೆ. ಇಲ್ಲಿ ಬಸ್ಸಲ್ಲಿ ಎಲ್ಲರೂ ಕೂತ್ಕೊಂಡಿದ್ದಾರೆ ಮನೆಗೆ ಹೋಗ್ಲಿಕ್ಕೆ ವಾಪಸ್ ಊರಿಗೆ. Okay bye.
ಹಾಯ್ ಫ್ರೆಂಡ್ಸ್, ನಿನ್ನೆ ಮತ್ತೆ ನಾವು ಅತ್ತೆ ಮನೆಯಿಂದ ಸಿರ್ಸಿಯಿಂದ ನಾವು ಸಿರ್ಸಿಯಿಂದ ನಾವು ಹನ್ನೆರಡು ಗಂಟೆಗೆ ಎತ್ತಿದ್ದೇವೆ. ಪುತ್ತೂರಿಗೆ ಹನ್ನೆರಡು ಗಂಟೆಗೆ ಎತ್ತಿದ್ದೇವೆ. ಮತ್ತು ನಾನು ಮನೆಗೆ ಎತ್ತುವಾಗ ಹನ್ನೆರಡುವರೆ ಆಗಿದೆ. ಮತ್ತು ಮಲಗುವಾಗ ಒಂದು ಮುಕ್ಕಾಲು, ಒಂದು ಐವತ್ತಾಗಿದೆ ನಾವು ಮಲಗುವಾಗ. ಅದು ಸರಿ ನಿದ್ದೆ ಆಗಬೇಕು ಅಷ್ಟೇ. ಮತ್ತು ಇವತ್ತು ಫಂಕ್ಷನ್ ಜಾಸ್ತಿ ಉಂಟು. ಇವತ್ತು ಅಂದರೆ ಈಗ ಆ, ತಾರೀಕು ಆರು ತಾರೀಕು. ಆ, ಅದೇ ಇವತ್ತು ಒಟ್ಟಾರೆ ಮೂರು ಫಂಕ್ಷನ್ ಇತ್ತು. ಅಂದರೆ ಒಂದು ಹೌಸಿಂಗ್ ಸೆರೆಮನಿ, ಮತ್ತೊಂದು ಆ, ಒಂದು ರಿಸೆಪ್ಷನ್, ಮತ್ತೊಂದು ಮದುವೆ. ಮೂರು ಫಂಕ್ಷನ್ ಇತ್ತು. ಹಾಗೆ ಇವತ್ತು ಮೂರು ಫಂಕ್ಷನ್ ಹೋದೆ. ಹಾಗೆ ಮತ್ತು ನಿನ್ನೆ ಬಗ್ಗೆ ಅಂದರೆ ನಿನ್ನೆ ನಾನು ಅದೇ ಸಿರ್ಸಿಯಿಂದ ಬಂದ ಮೇಲೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಾವು ಮತ್ತೆ ಹನ್ನೆರಡುವರೆಗೆ ಮನೆಗೆ ಎತ್ತಿದ್ದೇವೆ. ಹಾಗೆ okay, bye. Thank you for watching my videos. Please like, share, comment ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ. Thank you for watching.